ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ಎಳನೀರು ತೆಂಗಿನ ಗಿಡಗಳನ್ನು ಹಾಕ್ತಾಯಿದ್ವಿ. ಅದನ್ನು ನಾನು ಸುಮ್ಮನೆ ಒಂದು ವಿಡಿಯೋ ಹಾಕೋದು ತೋರಿಸೋಣ ಅಂತಂದೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ, ಎಳನೀರಿನ ಗಿಡಗಳು ಈ ಮಳೆಗಾಲದಲ್ಲಿ ಯಾವೇ ಗಿಡ ಹಾಕ್ರಿ ನೀವು ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ. ಮಳೆಗಾಲದಾಗ ಯಾವುದೇ ಒಂದು ಗಿಡ ಹಾಕ್ತೀರಂದ್ರೂ ನೀವು ಮಳೆಗಾಲದಲ್ಲಿ ಹಾಕಬೇಕು. ಯಾಕಂದರೆ ಮೇಲಿಂದ ನೀರು ಬೀಳುತ್ತಲ್ಲ, ಹಾಗಾಗಿ ಆ ಸುಳಿಗೇ, ಗಿಡದ ಸುಳಿಗೇ ಹೋಗುತ್ತೆ ನೀರು. ಹಾಗಾಗಿ ಗಿಡಗಳು ಮಳೆ ನೀರಿನ ಮಹತ್ವನೇ ಅಷ್ಟು. ತುಂಬ ಚೆನ್ನಾಗಿ ನೀರು ಮಳೆಗಾಲದಲ್ಲಿ ಯಾವುದೇ ಗಿಡಗಳು ಹಾಕ್ತು ಬರ್ತವೆ. ಅದು ನನ್ನ ಮಕ್ಕಳು ಹಾಕ್ತೀನಿ ಹಾಕ್ತೀನಿ ಅಂತ ಇದ್ದರು. ಅವರು ಕೂಡ ಒಬ್ಬರು ಎಲ್ಲರೂ ಒಂದೊಂದು ಗಿಡ ಹಾಕಲಿ ಅಂತಂದೇಳಿ ನಮ್ಮ ಮನೆಯವರು ಕೂತು ಕೂತು ನಿಂತಿದ್ದು ಹಾಕಿಸ್ತಾ ಇದ್ದಾರೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಲೈಕ್ ಕೊಡ್ದೇ ಹೋಗಬೇಡಿ. ನಾವು ಯಾವ ರೀತಿ ಗಿಡಗಳನ್ನು ಹಾಕಿದ್ವಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಏನಿಲ್ಲ, ಮಿಷಿನ್ ಇಲ್ಲೇ ಹೊಡೆದು, ಮಿಷನ್ ನಿಮಗೆ ನಾವು ಒಂದು ಸಲ ತೋರಿಸಿದ್ದೆ ತೆಗ್ಗು ಹೊಡೆಯೋದು. ವಿಡಿಯೋ ನೋಡಿಲ್ಲ ಅಂದರೆ ನೋಡಿ ಹೋಗಿ, ಅಲ್ಲಿ ತೋರಿಸಿದ್ದೀನಿ. ನಾನೇ ಹೊಡೆದಿದ್ದೀನಿ ಒಂದು ತೆಗ್ಗು, ಮಿಷಿನಲ್ಲೇ ತೆಗ್ಗು ತೆಗೆದು ಆ ಥರ ತೆಂಗಿನ ಗಿಡನ ಹಾಕಿರೋದು. ಇನ್ನೂ ಕೆಲವರು ಬೇರೆ ಗಿಡಗಳನ್ನು ಹಾಕಿದ್ದೀನಿ. ಇನ್ನೊಂದು ಮತ್ತೊಂದು ವೀಡಿಯೋ ಮಾಡ್ತೀನಿ, ಅವಾಗ ತೋರಿಸ್ತೀನಂತೆ. ನೀವು ಕಮೆಂಟ್ ಹಾಕಿ, ನೀವು ಕೇಳಿದ್ನಂದರೆ ನಾ ಆ ವಿಡಿಯೋ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ. ನೀವು ಕೇಳಿದ್ದಂದರೆ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಯಾವ್ಯಾವ ಗಿಡಗಳಿದಾವೆ ಏನೇನು ಅಂತಂದೇಳಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಗಿಡವನ್ನು ಹಾಕಿ ಮಳೆಗಾಲದಲ್ಲಿ ನೀವು ಬೆಳೆಸಿ ಮನೆ ಮುಂದ್ಗಡೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್. ಲೈಕ್ ಕೊಡೋದನ್ನ ಮರಿಬೇಡಿ, ಲೈಕ್ ಕೊಡ್ದೇನೆ ಹಾಗೆ ಹೋಗ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ. ನೋಡಿ ನನ್ನ ಮಕ್ಕಳು ಯಾವ ರೀತಿ ಹಾಕ್ತಾ ಇದ್ದಾರೆ ಅಂತಂದೇಳಿ ಗಿಡಗಳನ್ನು. ಅವ್ರಿಗೊಂದು ಈ ರಜೆ ಇದೆಯಲ್ಲ, ಹಾಕ್ತಾಯಿದ್ರು. ನೀವು ಒಂದು ಎಂಜಾಯ್ ಮಾಡಿದ್ರು ಅನ್ಕೋತೀನಿ. Take care, bye bye.